ನಮಸ್ಕಾರ. ಸ್ವಪ್ನ ಮಂಟಪ ಸಿನಿಮಾದ ಹಾಡುಗಳ ಬಿಡುಗಡೆ ಸಮಾರಂಭಕ್ಕೆ ನಿಮ್ಮನ್ನೆಲ್ಲ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಹಾಡುಗಳ ಬಿಡುಗಡೆಗೆ ಬಂದಿರುವಂಥ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು, ಎಚ್ ಕೆ ಪಾಟೀಲ್ ಅವರೇ, ಪ್ರಸಿದ್ಧ ಚಲನಚಿತ್ರ ಸಂಗೀತ ನಿರ್ದೇಶಕರಾದಂತಹ ರವಿ ಗುರುಕಿರಣ್ ಅವರೇ, ನಿರ್ಮಾಪಕರಾದ ಎ ಬಾಬು ಅವರೇ, ಅವರ ಶ್ರೀಮತಿ ಸಹ ನಿರ್ಮಾಪಕಿ ಕವಿತಾ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮದ ಮಿತ್ರರೇ, ಸ್ನೇಹಿತರೆ, ಸ್ವಪ್ನ ಮಂಟಪ ನನ್ನ ಕಾದಂಬರಿಯನ್ನು ಆಧರಿಸಿದ ಒಂದು ಚಿತ್ರ ಇದು. 25 ವರ್ಷಗಳ ಹಿಂದೆ ಸುಧಾ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾದಂತಹ ಕಾದಂಬರಿ ಇದು. ಇದರ ವಿಶೇಷ ಏನು ಅಂದರೆ, ನಮ್ಮ ಚಾರಿತ್ರಿಕ ಸ್ಮಾರಕಗಳನ್ನು ನಾವು ಸಂರಕ್ಷಣೆ ಮಾಡ್ಕೋಬೇಕು, ಅದಕ್ಕೆ ಒಂದು ಮಹತ್ವ ಇದೆ, ನಮ್ಮ ಪರಂಪರೆಗೆ ಒಂದು ಮಹತ್ವ ಇದೆ ಎನ್ನುವ ಆಶಯವನ್ನು ಅಭಿವ್ಯಕ್ತಿಸುವಂತಹ ಕಾದಂಬರಿಯನ್ನು ಆಧರಿಸಿದ ಅದೇ ಮಾದರಿಯ ಚಲನಚಿತ್ರ ಇದು. ಇಲ್ಲಿ ಒಬ್ಬ ನಾಯಕ ಚರಿತ್ರೆಯ ಬಗ್ಗೆ ಆಸಕ್ತಿ ಇರ್ತಕ್ಕಂಥವನು, ನಾಯಕಿ ಸಮಾಜ ವಿಜ್ಞಾನದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವನು. ಸೊ ಇತಿಹಾಸ ಮತ್ತು ಸಾಮಾಜಿಕ ಪ್ರಜ್ಞೆ, ಚಾರಿತ್ರಿಕ ಮತ್ತು ಸಾಮಾಜಿಕ ಪ್ರಜ್ಞೆ ಎರಡೂ ಸೇರಿ ಒಟ್ಟಾರೆ ಒಂದು ಆಶಯ ಏನಂತಂದರೆ, ನಾವು ಸಮಾಜಮುಖಿಯಾಗಿರಬೇಕು, ಇತಿಹಾಸ ಪ್ರಜ್ಞೆ ಇರಬೇಕು, ನಮ್ಮ ಚಾರಿತ್ರಿಕ ಸ್ಮಾರಕಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂತಹ ಆದರ್ಶವನ್ನು, ಆಶಯವನ್ನು ಈ ಸಿನಿಮಾ ಪ್ರಕಟಿಸುತ್ತೆ. ಮುಖ್ಯವಾಗಿ ಇಲ್ಲಿ ಒಬ್ಬ ರಾಜನ ಕಥೆ ಬರುತ್ತೆ ಹಿನ್ನೆಲೆಯಲ್ಲಿ. ವಾಸ್ತವವಾಗಿ ಈ ಕಾಲದ ನಾಯಕ ನಾಯಕಿ ಇಲ್ಲಿರೋದು, ಈ ಕಾಲದ ಪಾತ್ರಗಳು. ಆದರೆ ಫ್ಲ್ಯಾಶ್ ಬ್ಯಾಕಲ್ಲಿ ರಾಜನ ಕಥೆ ಬರುತ್ತೆ. ಒಂದು ಸ್ವಪ್ನ ಮಂಟಪ ಅನ್ನೋ ಒಂದು ಮಂಟಪ, ಆ ಮಂಟಪವನ್ನು ಪ್ರವೇಶ ಮಾಡಿದರೆ ಸಾಕು, ಕನಸುಗಳನ್ನು ಕಾಣತಕ್ಕಂತಹ ಒಂದು ವಾತಾವರಣವನ್ನು, ಮಾನಸಿಕವಾದಂತಹ ವಲಯವನ್ನು ಸೃಷ್ಟಿ ಮಾಡತಕ್ಕಂಥ ಒಂದು ಸ್ವಪ್ನ ಮಂಟಪ. ಹಾಗಾಗಿ ಅದಕ್ಕೆ ಸ್ವಪ್ನ ಮಂಟಪ ಅಂತ ಜನ ಕರೀತಾ ಇರ್ತಾರೆ. ಅದನ್ನ ನಾಶ ಮಾಡಿ ಅಲ್ಲಿ ಇನ್ನೇನೋ ಮಾಡಬೇಕು ಅಂತ ಹೇಳಿ ಕೆಲವು ಬಂಡವಾಳಗಾರರು ಪ್ರಯತ್ನ ಮಾಡಿದಾಗ ಈ ಚಿತ್ರದ ನಾಯಕ ಮತ್ತು ನಾಯಕಿ ಇಬ್ಬರು ಜನಗಳಲ್ಲಿ ಜಾಗೃತಿಯನ್ನು ಉಂಟು ಮಾಡಿ ಚಾರಿತ್ರಿಕ ಸ್ಮಾರಕಗಳನ್ನು ನಾಶ ಮಾಡಬಾರದು, ಅದನ್ನು ರಕ್ಷಿಸಬೇಕು ಅಂತ ರಕ್ಷಿಸಿ ಅದನ್ನು ಸರ್ಕಾರದ ವಶಕ್ಕೆ ಕೊಡ್ತಾರೆ. ಇದು ಈ ಚಿತ್ರದ ಒಂದು ಎಳೆ. ಇದು ಇಲ್ಲಿ ಬರೋ ರಾಜ ಆಗಲಿ ರಾಣಿ ಆಗಲಿ ಇವ್ರ್ಯಾರು ಈಗಾಗಲೇ ನಡೆದಿರುವಂಥ ಇತಿಹಾಸದಲ್ಲಿ ದಾಖಲಾಗಿರುವಂಥವರಲ್ಲ. ಇದೊಂದು ಕಾಲ್ಪನಿಕವಾದದ್ದು. ಅಂದರೆ ಕಥೆ, ರಾಜನ ಕಥೆ ಕಾಲ್ಪನಿಕವಾದದ್ದು, ಆದರೆ ಅದರ ಆಶಯ ವಾಸ್ತವಿಕವಾದದ್ದು. ಹಾಗಾಗಿ ನಾನು ಈ ಕಥೆಯ ಒಟ್ಟು ಸ್ವರೂಪವನ್ನು ಕಾಲ್ಪನಿಕ ವಾಸ್ತವಿಕತೆಯ ಮೇಲೆ ಕಟ್ಟಿದ ಸಿನಿಮಾ ಅಂತ ಕರೆಯೋಕೆ ಇಷ್ಟಪಡ್ತೇನೆ. ಒಂದು ರೀತಿಯ ರಿಯಲಿಸಮ್ ಇದೆ, ಇಮ್ಯಾಜಿನರಿನೂ ಇದೆ ಇದು. ಹಾಗಾಗಿ ಕಾಲ್ಪನಿಕ ವಾಸ್ತವಿಕತೆಯ ಮೇಲೆ ಕಟ್ಟಿದ ಕಥಾಹಂದರವನ್ನು ಆಧರಿಸಿರುವಂಥ ಈ ಸಿನಿಮಾ.
ಈ ಸಿನಿಮಾಕ್ಕೆ ಹಾಡುಗಳ ಬಿಡುಗಡೆಗೆ ಯಾರನ್ನ ಕರಿಬೇಕು ಅಂತ ಅಂದಾಗ ನನ್ನ ಮನಸ್ಸಿನಲ್ಲಿ ಬಂದದ್ದು ಎಚ್ ಕೆ ಪಾಟೀಲ್ ಅವರು. ಅದಕ್ಕೆ ಕಾರಣ ಇದೆ. ಎಚ್ ಕೆ ಪಾಟೀಲ್ ಅವರು ತಮ್ಮ ಗದಗ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು, ಕರ್ನಾಟಕದ ಪರಂಪರೆಯನ್ನ ಪ್ರತಿನಿಧಿಸುವ ಚಾರಿತ್ರಿಕ ಸ್ಮಾರಕಗಳನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಸಾಕಷ್ಟು ರಚನಾತ್ಮಕವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಲಕ್ಕುಂಡಿ ಬಗ್ಗೆ ಅವರು ಮಾಡ್ತಿರುವಂಥ ಕೆಲಸ ಇದೆಯಲ್ಲ, ಅದೊಂದು ಅಸಾಧಾರಣವಾದ ಮತ್ತು ಅಮೋಘವಾದಂತಹ ಕೆಲಸ. ನಾನು ಇದನ್ನು ಕರೆದು ಕಥೆ ಹೇಳಿದಾಗ ತಕ್ಷಣ ಎಚ್ ಕೆ ಪಾಟೀಲ್ ಅವರು ಹೇಳಿದರು, ಇದು ನನ್ನ ಹೃದಯಕ್ಕೆ ಹತ್ತಿರವಾದ ವಿಷಯ ಅಂತ ಹೇಳಿದರು. ಅದರಿಂದ ಹೃದಯಕ್ಕೆ ಹತ್ತಿರವಾದಂತಹ ವಿಷಯ ಅಂತ ಏನು ಎಚ್ ಕೆ ಪಾಟೀಲ್ ಅವರು ಹೇಳಿದರು, ಆ ಹೃದಯಕ್ಕೆ ಹತ್ತಿರವಾದಂತಹ ವಿಷಯದ ಬಗೆಗೆ ಅವ್ರಿಗಿರುವಂಥ ಕಾಳಜಿ ಮತ್ತು ಕಳಕಳಿ ಇದೆಯಲ್ಲ, ಅದು ಬಹಳ ದೊಡ್ಡದು. ಮತ್ತು ಇದು ಒಂದು ವಿಷಯ ಆದರೆ ಇನ್ನೊಂದು, ಕರ್ನಾಟಕದಲ್ಲಿ ಕಾಣ್ಬರ್ತಾ ಇರುವಂಥ ಅಥವಾ ದೇಶದಲ್ಲಿ ಕಾಣ್ತಾ ಇರ್ತಕ್ಕಂತಹ ಕೆಲವೇ ಸಜ್ಜನ ರಾಜಕಾರಣಿಗಳಲ್ಲಿ ಎಚ್ ಕೆ ಪಾಟೀಲ್ ಅವರು ಒಬ್ಬರು. ನೋಡಿ, ನೀವು ಹಾಗೆ ಹೇಳಿದ ಕೂಡಲೇ ಚಪ್ಪಾಳೆ ತಟ್ಟಿರಿ. ಅದರ ಅರ್ಥ ಏನಂದ್ರೆ ಸಜ್ಜನ ರಾಜಕಾರಣಿಗಳ ಸಂಖ್ಯೆ ಕಡಿಮೆ ಅಂತ ಅದರ ಅರ್ಥ. ಅಂದರೆ ಸಜ್ಜನ ರಾಜಕಾರಣಿಗಳು ಆ ಸಭ್ಯತೆ, ಸಜ್ಜನತೆ ಮತ್ತು ಅವರ ನುಡಿನೈತಿಕತೆ ಇದೆಯಲ್ಲ, ಅದು ವಿಶೇಷವಾದದ್ದು. ಯಾಕೆಂದ್ರೆ ಇವತ್ತಿನ ಸಂದರ್ಭದಲ್ಲಿ ಯಾರು ಏನು ಮಾತಾಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಕನ್ನಡ ಭಾಷೆಯ ಸೊಗಸನ್ನ ಸುಲಿದ ಬಾಳೆ ಹಣ್ಣಿನಂದದೆ ಅಂತ ಮಹಾಲಿಂಗರಂಗ ಅನ್ನೋ ಕವಿ ಹೇಳಿದ್ದುಂಟು ನಮ್ಮಲ್ಲಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ. ಆದರೆ ಸುಲಿದ ಬಾಳೆಯ ಹಣ್ಣಿನಂದದೆ ಇರುವ ಕನ್ನಡವನ್ನು ಭ್ರಷ್ಟಗೊಳಿಸ್ತಕ್ಕಂಥ ಭಾಷೆಯನ್ನು ಬಳಸ್ತಿರುವಂಥ ಈ ಕಾಲದಲ್ಲಿ ತನ್ನ ಮನಸ್ಸನ್ನ ಮತ್ತು ನಾಲಿಗೆಯನ್ನ ಬಹಳ ಸೊಗಸಾದ ರೀತಿಯಲ್ಲಿ ಸಜ್ಜನಿಕೆಯಿಂದ, ಸಭ್ಯತೆಯಿಂದ ಬಳಸ್ತಕ್ಕಂಥ ಅಪರೂಪದ ಒಬ್ಬ ರಾಜಕಾರಣಿ ಅನ್ನೋದು ಅವರನ್ನು ನಾವು ಆಹ್ವಾನಿಸೋದಕ್ಕಿರುವಂಥ ಇನ್ನೊಂದು ಕಾರಣ. ಈ ಎರಡೂ ಕಾರಣಗಳಿಗಾಗಿ ನಮ್ಮ ಈ ಹಾಡುಗಳ ಬಿಡುಗಡೆ ಎಚ್ ಕೆ ಪಾಟೀಲ್ ಅವರ ಕಡೆಯಿಂದಲೇ ಆಗಬೇಕು ಅಂತ ನಾವು ಆಶಿಸಿ ಅವರನ್ನು ಕರೆದಿದ್ದೇವೆ. ಅವರು ಒಪ್ಕೊಂಡು ಬಂದರು. ಇನ್ನೊಂದು ಇಲ್ಲಿ ಸ್ಪಷ್ಟಪಡಿಸ್ಬೇಕು, ಅವರು ತಡವಾಗಿ ಬಂದಿಲ್ಲ. ಅವರು 6 ಗಂಟೆಗೆ ಬರ್ತೀನಿ ಅಂತ ಹೇಳಿದರು. 6 ಗಂಟೆಗೆ ಹಾಕೊಳ್ಳಿ ಅಂತ ಹೇಳಿದರು. ನಾನು 5:30 ಅಂತ ಆಹ್ವಾನ ಪತ್ರಿಕೆಯಲ್ಲಿ ಹಾಕೋದಕ್ಕೆ ಕಾರಣ ಅಂದರೆ ನಮ್ಮಲ್ಲಿ ಅನೇಕರು 6 ಗಂಟೆಗೆ ಬರ್ತಾರೆ ಅಂತ. ಹಾಗಾಗಿ ಸಚಿವರು ಬರೋ ವೇಳೆಗೆ ನಾವೆಲ್ಲ ಸೇರಿರೋಣ. ಇದೊಂದು ರೀತಿ ಬಹಳ ಔಪಚಾರಿಕವಾದಂತಹ ಒಂದು ಸಭೆ ಅಲ್ಲ, ಒಂದು ಅನೌಪಚಾರಿಕವಾದ ಆತ್ಮೀಯರು ಮತ್ತು ಮಾಧ್ಯಮದರು ಸೇರಿರುವಂಥ ಸಭೆ. ಸಮಯಕ್ಕೆ ಸರಿಯಾಗಿ ಬಂದಿರುವ ಸಚಿವರೂ ಹೌದು ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಅವರನ್ನ ನಮ್ಮ ಮಲೈ ಮಹದೇಶ್ವರ ಎಂಟರ್ಪ್ರೈಸಸ್ ಅನ್ನುವಂಥ ಸಂಸ್ಥೆಯ ಪರವಾಗಿ, ನಿರ್ಮಾಪಕರು, ತಂತ್ರಜ್ಞರು, ಕಲಾವಿದರ ಪರವಾಗಿ ಹೃತ್ಪೂರ್ವಕವಾಗಿ ಒಂದು ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸೋದಕ್ಕೆ ಇಷ್ಟಪಡ್ತೇನೆ.
ಮಾನ್ಯ ಆತ್ಮೀಯರಾದಂಥ ಸಚಿವರು ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಆತ್ಮೀಯರಾದಂಥ ಎಚ್ ಕೆ ಪಾಟೀಲ್ರವರೇ, ಇವತ್ತನ್ನು ಮುಖ್ಯ ಅತಿಥಿಯಾಗಿರುವ ನನ್ನ ಆತ್ಮೀಯ ಗೆಳೆಯ ಹಾಗೂ ಇವತ್ತು ತನ್ನದೇ ಆದಂಥ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸ್ಥಾನಮಾನವನ್ನು ಗಳಿಸಿರುವಂಥ ಗುರು ಕಿರಣ್ ಅವರೇ, ಹಾಗೂ ಈ ಚಿತ್ರದ ನಿರ್ಮಾಪಕರಾದ ಬಾಬು ಅವರೇ ಹಾಗೂ ಶ್ರೀಮತಿ ಬಾಬು ಅವರೇ, ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಈ ಚಿತ್ರದಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನ ಕೊಟ್ಟು ಮತ್ತೆ ನನ್ನ ಜೊತೆ ಸದಾ ನಗ್ನಗ್ತಾ ಎಲ್ಲ ವಿಚಾರಗಳನ್ನು ಹಂಚ್ಕೊಳ್ತಾ ಇರುವ ಶಮಿತಾ ಮಲ್ನಾಡು ಅವರೇ, ಮೇಲಾಗಿ ಇವೆಲ್ಲದಕ್ಕೂ ಕಲಶ ಇಟ್ಟಂತೆ ನನ್ನ ಗುರುಗಳಾದಂಥ ಮತ್ತು ಪ್ರೀತಿ ಪಾತ್ರರಂಥ ಮೇಷ್ಟ್ರೆ ಮೇಷ್ಟ್ರೆ ಮೇಷ್ಟ್ರೆ. ಇದು ಇವರ 24ನೇ ಸಿನಿಮಾ, ಅವ್ರದ್ದಲ್ಲ ನಂದು. ಅಂದರೆ ಮೇಷ್ಟ್ರು ನಿರ್ದೇಶನ ಮಾಡಿದಂಥ ಮೊದಲನೇ ಸಿನಿಮಾಯಿಂದ ಹಿಡಿದು ಇವತ್ತಿನ ಈ ಏನು ಸ್ವಪ್ನ ಮಂಟಪ ಅಂತ ಇದೆ, ಅದು 24ನೇ ಚಿತ್ರ. ಜೋರ ಚಪ್ಪಾಳೆ ಹೊಡಿಬೋದು, ಇದಕ್ಕೇನು ಸಂಕೋಚ ಪಡಬೇಕಾಗಿಲ್ಲ. ಎಲ್ಲ ಆತ್ಮೀಯರು, ಇದು ಮನೆ ಸಮಾರಂಭ ಅಂತ ನಾನು ಅನ್ಕೊಂಡಿದ್ದೀನಿ. ಇದರಲ್ಲಿ ಇವತ್ತು ಎರಡು ವಿಶೇಷವಾದ ಒಂದು ಹೇಳಬೇಕಾದಂದ್ರೆ, ಈ ಒಂದು ಸ್ವಪ್ನ ಮಂಟಪ ಇವರು ಬರೆದಂಥ 25 ವರ್ಷಗಳ ಹಿಂದಿನ ಕಾದಂಬರಿ ಆದರೆ, ಇವತ್ತು ಅವರ ಮಾತಿನಲ್ಲೇ ಹೇಳಿದ ಧಾಟಿನಲ್ಲಿ ಹೇಳಬೇಕು ಅಂದರೆ, ಒಂದು ಕಡೆ ವಾಸ್ತವಿಕವಾದ ಇದು, ಇನ್ನೊಂದು ಇವತ್ತು ಏನು ನಡೀತಾ ಇದು ಕಾಲ್ಪನಿಕ, ಅಂದರೆ ಅವತ್ತಿನ ಕಾಲ್ಪನಿಕ, ಇವತ್ತಿನ ವಾಸ್ತವಿಕ. ಬಹಳ ಅದ್ಭುತವಾದ ಮಾತದು. ಯಾಕೆಂದರೆ ನಾವು ಯಾರು ರಾಜ ಮಹಾರಾಜರನ್ನು ನೋಡಿಲ್ಲ, ಅಥವಾ ಬರೀ ಕೇಳಿರ್ಬೇಕು, ಅಥವಾ ಅದನ್ನು ಓದಿ ತಿಳ್ಕೊಂಡಿರ್ಬೇಕು. ಆದರೆ ಸಿನಿಮಾ ಮಾಡಬೇಕಾದ್ರೆ ಅದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಬಹಳ ಕಷ್ಟ ಇದೆ. ಆ ಒಂದು ಕಠಿಣವಾದ ಕೆಲಸವನ್ನ ಸಿನಿಮಾ ಮೂಲಕ ಮಾಡೋದಕ್ಕೆ ಈ ಚಿತ್ರದಲ್ಲಿ ಬಹಳಷ್ಟು ನಾನು ನೋಡಿದಾಗ ಬಹಳ ಖುಷಿ ಪಟ್ಟೆ. ಯಾಕಂದ್ರೆ ಇವತ್ತು ಅಂತಹ ಒಂದು ವ್ಯವಸ್ಥೆ ಸಿನಿಮಾಗಳು ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ. ಅದ್ರ ಜೊತೆಗೆ ಅವರು ಇನ್ನೊಂದು ಮಾತು, ಸಮತೆ ಹಾಗೂ ಮಮತೆ, ಅಂದ್ರೆ ಸಮಾನತೆ ಇರಬೇಕು, ಮಮಕಾರ ಇರಬೇಕು. ನೋಡಿ, ಇದು ಇವತ್ತಿನ ಚಿತ್ರರಂಗದಲ್ಲಿ ದುಡ್ಡು ಹಾಕ್ಬಿಟ್ರೆ ನಿರ್ಮಾಪಕರು ಅಂತ ಹೇಳ್ಬಿಡ್ತಾರೆ. ಆದರೆ ಆ ನಿರ್ಮಾಪಕನ ಉಳಿಸುವ ಕೆಲಸ ಹಾಗೂ ಸಿನಿಮಾವನ್ನ ಪೂರ್ಣವಾಗಿ ನಿರ್ಮಾಣ ಮಾಡುವಂಥ ಕೆಲಸ ಮಾಡುವ ಕೆಲವೇ ನಿರ್ದೇಶಕರಲ್ಲಿ ಬರಗೂರು ರಾಮಚಂದ್ರಪ್ಪನವರು ಮೊದಲನೇ ಸ್ಥಾನದಲ್ಲಿರ್ತಾರೆ. ಯಾಕೆಂದ್ರೆ ಉದಾಹರಣೆಗೆ ನಾನೇ ಇದ್ದೀನಿ, ನನ್ನ ಸಿನಿಮಾ ಮಾಡಿದಾಗ, ತಾಯಿ ಸಿನಿಮಾ ಮಾಡಿದಾಗ ಅವರ ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳಿಗೆ ನಾವು ಯಾರು ಮುಂದಾರ ಆಗ್ತಾ ಇರಲಿಲ್ಲ, ಅವ್ರದ್ದೇ ಬಿಟ್ಬಿಡ್ತಾ ಇದ್ವಿ. ಅವ್ರಿಗೆ ಬಿಟ್ಟರೆ ಸಿನಿಮಾ ಉತ್ತಮವಾಗಿ ಬರುತ್ತೆ ಅನ್ನೋದಕ್ಕೆ ಈ ಸ್ವಪ್ನ ಮಂಟಪ ಒಂದು ಕಾರಣ. ನನ್ನ ಸಿನಿಮಾ ಗೆಲ್ತಾರ, ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಖಂಡಿತ ಈ ಸಿನಿಮಾಗೂ ನಿರೀಕ್ಷೆ ಮಾಡ್ತೀವಿ ಸರ್ ಅದನ್ನು. ಮತ್ತೆ ಹೇಳಬೇಕು ಅಂತಂದ್ರೆ, ಇವತ್ತು ನಮಗೆ ಒಂದು ಕಾರ್ಯ, ಒಂದು ಕೆಲಸ ಮಾಡಬೇಕಾದ್ರೆ ಅಚ್ಚುಕಟ್ಟಿರ್ಬೇಕು. ಅನೇಕ ನಾವು ಈ ವಿಡಿಯೋ ಆಡಿಯೋ ರಿಲೀಸ್ ಅಂತ ಹೋದಾಗ ಆ ವೇದಿಕೆಯಲ್ಲಿ ಯಾರು ಇರ್ತಾರೆ, ಯಾರು ಮಾತಾಡ್ತಾರೆ, ಹೆಂಗಂಗ್ ಓಡಾಡ್ತಾರೆ, ಉದ್ದಗಲಕ್ಕೂ ಕಿರ್ಚ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ಬಹುಶಃ ಅದನ್ನು ಇಷ್ಟಪಡುವಂಥ ಜನಗಳು ಇರ್ತಾರೆ. ಆದ್ರೆ ಒಂದು ಕಾರ್ಯಕ್ರಮ ಅಂತ ನಿರೂಪಣೆ ಮಾಡ್ಬೇಕಾದ್ರೆ ಇವತ್ತೇನು ಅಚ್ಚುಕಟ್ಟಾಗಿ ನಾವು ಕೂತ್ಕೊಂಡು ನೋಡ್ತಾ ಇದೀವಿ, ಇದು ಹಿಂದೆ ನಾವು ರಾಜ್ಕುಮಾರ್ ಕಾಲದಲ್ಲಿ ನೋಡಿದಂತ ಒಂದು ಭಾವನೆ ನನ್ನ ಮನಸ್ಸಲ್ಲಿ ಬರ್ತಾ ಇದೆ. ಅಂದ್ರೆ ಕಾರ್ಯಕ್ರಮವನ್ನ ಒಂದು ಅದ್ಭುತವಾದ ರೀತಿಯಲ್ಲಿ ಕೊಡಬೇಕು ಅನ್ನೋದು ಮೇಷ್ಟ್ರದ್ದು ಯಾವಾಗ್ಲೂ ಅಷ್ಟೇ, ಅವ್ರೊಂದು ಹೋಮ್ ವರ್ಕ್ ಮಾಡ್ಕೊಂಡೇ ಬಂದು ಕೂತ್ಕೊಳ್ಳೋದು. ಹಾಗಾಗಿ ಇವತ್ತಿನ ಈ ಕೆಲಸವನ್ನ ಅವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೆಚ್ಚು ಮಾತನಾಡೋದಿಲ್ಲ, ಯಾಕೆಂದ್ರೆ ನನಗಿಷ್ಟೇ ನಿಷ್ಠೆ ಮತ್ತು ಅವರಲ್ಲಿರುವಂಥ ಮೇಷ್ಟ್ರಲ್ಲಿ ಎರಡು ಗುಣಗಳು ನಾನು ಯಾವಾಗಲೂ ಮೆಚ್ಚುವಂಥದ್ದು ಏನಂದ್ರೆ, ಅವ್ರ ವೃತ್ತಿನಲ್ಲಿ ಮೇಷ್ಟ್ರಾದ್ರೆ ಸಿನಿಮಾಗೆ ಬಂದಾಗ ಖಂಡಿತವಾಗಿ ಉತ್ತಮವಾದ ನಿರ್ದೇಶಕರಾಗ್ತಾರೆ, ಸಿನಿಮಾ ನಿರ್ದೇಶಕರಾಗ್ತಾರೆ. ಬಹುಶಃ ನಾನು ಇದನ್ನ ನೋಡಿದ್ದು ಒಂದು ಸತ್ಯಜಿತ್ ರೇ ಅವರ ಟೀಮ್ ಅಲ್ಲಿ ಅವ್ರದೇ ಕಲಾವಿದರು ಇರ್ತಾರೆ. ನೆಕ್ಸ್ಟ್ ಶ್ಯಾಮ್ ಬೆನಗಲ್ ಅವರು, ಅವರಲ್ಲೂ ಅದೇ ಥರ ಇರ್ತಾರೆ. ಪುಟ್ಟಣ್ಣ ಕಣಗಾಲ್ ನೀವು ತಗೊಂಡ್ರೆ, ಕಮರ್ಷಿಯಲ್ ಸಿನಿಮಾ ಅಂತ ತಗೊಂಡ್ರೆ ಪುಟ್ಟಣ್ಣ ಕಣಗಾಲಲ್ಲಿ ಅವರ ಚಿತ್ರದಲ್ಲಿ ಅವರ ಕಲಾವಿದರು ಇರ್ತಾರೆ. ಯಾಕೆ ಅಂದ್ರೆ ಅದೇ ಕಲಾವಿದರಿದ್ದಾಗ ನಟರಿಗೂ ನಿರ್ದೇಶಕರಿಗೂ ಒಂದು ರೀತಿಯಾದ ಒಡಂಬಡಿಕೆ ಇರುತ್ತೆ. ಅಂದ್ರೆ ಅವ್ರು ಏನ್ ಕೇಳ್ತಾರೆ ಅಂತ ಗೊತ್ತಿರುತ್ತೆ, ನಾವೇನ್ ಮಾಡ್ತೀವಿ ಅಂತ ಗೊತ್ತಿರುತ್ತೆ. ನಾವೇನಾದ್ರೂ ತಪ್ಪು ಮಾಡಿದಾಗ ಅವ್ರಿಗೆ ಬೈಯೋ ಹಕ್ಕಿರುತ್ತೆ, ನಮ್ಗೆ ಬೈಸ್ಕೊಳ್ಳೋ ಹಕ್ಕು ಇರುತ್ತೆ. ಹೀಗಾಗಿ ಈ ಎಲ್ಲ ಸಿನಿಮಾ 24 ಸಿನಿಮಾ ಏನ್ ಮಾಡಿದ್ರೆ ಅಲ್ಲಿ ಬಹುಶಃ ಒಂದು 25 ಸಿನಿಮಾದಲ್ಲಿ ನಾನಿರೋದು ನನಗೆ ತುಂಬಾ ಖುಷಿ ಆಗುತ್ತೆ. ಅವರು ಮೊದಲನೇ ಸಿನಿಮಾ ಸ್ಕ್ರಿಪ್ಟ್ ಮಾಡೋಕ್ ಮುಂಚೆ ಮೊದಲನೇ ನಮ್ಮ ಹೆಸರುಗಳು ಹಾಕೊಂಡ್ಬಿಡ್ತಾರೆ. ಹಾಗಾಗಿ ಈ ಥರದ ಒಂದು ಸಿನಿಮಾಗಳಲ್ಲಿ ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಮೇಲಾಗಿ ಇವತ್ತು ಈ ಕಾರ್ಯಕ್ರಮ ಬಹಳ ಉತ್ತಮ ಮೂಡಿ ಬಂದಿದೆ. ನನ್ನ ಆಶಯ ಇಷ್ಟೇ, ಕನ್ನಡದಲ್ಲಿ ಸಿನಿಮಾ ಮಾಡುವಾಗ ಶೀರ್ಷಿಕೆಗಳು ಕನ್ನಡದಲ್ಲೇ ಇಡ್ರಪ್ಪ ಅಂತ ಕೇಳಬೇಕು ಅಂತಿದ್ದೆ. ಆದ್ರೆ ಮೇಷ್ಟ್ರಿಗೆ ಹೇಳೋ ನಮ್ಗೆ ಅದು ಬರಲ್ಲ. ಯಾಕೆ ನಾವು ಸಿನಿಮಾದಲ್ಲಿ ಮೊದಲು ಕನ್ನಡತನ ಇರುತ್ತೆ, ಮತ್ತು ಕನ್ನಡತನವನ್ನು ನೀವು ನೋಡ್ಬೇಕಾದ್ರೆ ನೋಡಿ, ನಾವು ಆಕಸ್ಮಿಕದಲ್ಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಒಂದು ಹಾಡಿತ್ತು. ಬಹುಶಃ ಈ ಸಿನಿಮಾಲ್ಲಿ ಕನ್ನಡ ಕನ್ನಡ ಅಂತ ಏನ್ ಹಾಡು ಬಂದಿದೆ, ಅದು ಮುಂದಿನ ದಿನಗಳಲ್ಲಿ ಆ ಹಾಡಿಗೆ ಸಾಟಿಯಾಗಿ ಈ ಹಾಡು ನಿಂತ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಮ್ಮ ಸಂಗೀತ ನಿರ್ದೇಶಕರಿಗೆ ಬೇಷಂತನಿ. ಮೇಲಾಗಿ ಆ ಕಲಾವಿದ ವಿಜಯ ರಾಘವೇಂದ್ರ ಬಹಳ ಅಚ್ಚುಕಟ್ಟಾಗಿ ಹಾಡಿದ್ದಾನೆ. ಮತ್ತೊಂದು ಹೇಳಬೇಕು ಅಂದ್ರೆ ರಂಜನಿ ರಾಘವನ್ ಬಗ್ಗೆ ನಾನು ಹೇಳಬೇಕು. ಆಕೆ ಈ ಸಿನಿಮಾದಲ್ಲಿ ಮಾಡಿದಾಗ ನೋಡ್ತಾ ಇದ್ದೆ, ಅವ್ರ ಅಬ್ಸರ್ವ್ ಮಾಡ್ತಾ ಇದ್ದೆ. ಆಕೆ ಎಲ್ಲ ವಿಚಾರಗಳನ್ನು ತಿಳ್ಕೊತಾ ಇದ್ರು. ಆಮೇಲೆ ಒಂದು ಸಂಖ್ಯೆ ಮಾತಾಡ್ತಾ ಇರ್ಬೇಕಾದ್ರೆ ಅವರೊಂದು ಸಿನಿಮಾ ನಿರ್ದೇಶನ ಮಾಡ್ತೀನಿ ಅಂತ ಹೇಳಿದಾಗ, ಇಷ್ಟು ಪುಟ್ಟ ಗೌರಿ ಅಂತ ನಾವು ಅವ್ರನ್ನ ಸದಾ ಕರೆಯೋದೇ ಪುಟ್ಟ ಗೌರಿ ಅಂತ, ಅವರೊಂದು ಸಿನಿಮಾ ನಿರ್ಮಾಣ ಮಾಡಿ ನಿರ್ದೇಶನ ಮಾಡ್ದಂತ ಹೇಳಿದಾಗ ಆ ಸಿನಿಮಾದಲ್ಲಿ ನೋಡಿದೆ, ಅವ್ರು ಕರೆದು ನನ್ನ ಪಾತ್ರ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ. ಅದಕ್ಕೆ ಪ್ರೇರಣೆ ಸ್ವಪ್ನ ಮಂಟಪ, ಅದನ್ನು ನಾನು ನೆನೆಸ್ಕೋತೀನಿ ರಂಜನಿ ಅವರೇ. ನಿಮಗೂ ಒಳ್ಳೇದಾಗ್ಲಿ. ಮತ್ತು ಇಲ್ಲಿ ಬಂದಂಥ ಎಲ್ಲ ಕಲಾವಿದರುಗಳಿದ್ದಾರೆ, ತಂತ್ರಜ್ಞರು ಎಲ್ಲ, ನಮ್ಮ ಸುರೇಶ್ ಅರ್ಸ್ ಆಗಿರ್ಬೋದು ಅಥವಾ ಶಮತಾ ಮಲ್ನಾಡ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರನ್ನ ಸದಾ ನಾವು ನೆನೆಸ್ಕೊಳ್ಳೋದು ಮೇಷ್ಟ್ರನ್ನ. ಮೇಷ್ಟ್ರನ್ನ ನೆನೆಸ್ಕೊಳ್ಳೋದು ಇಷ್ಟೇ, ಮೇಷ್ಟ್ರು ಏನು ನಂಬ್ತಾರೆ ಅದನ್ನು ಮಾಡ್ತಾರೆ, ಏನನ್ನು ಮಾಡ್ತಾರೆ ಅದನ್ನು ನಂಬ್ತಾರೆ. ಹಾಗಾಗಿ ಸದಾ ಈ ಬಾಂಧವ್ಯ ನಮ್ಮಲ್ಲಿ ಸದಾ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಶುಭರಾತ್ರಿ.
ಅಂತವ್ರು ಅನೇಕರು ನಮ್ಮ ಚಿತ್ರತಂಡದವರು ಇಲ್ಲಿದ್ದಾರೆ. ಹಾಗಾಗಿ ಅವ್ರನ್ನ ಒಂದ್ಸಾರಿ ನಾನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಿನಿಮಾಗಳ ತಂತ್ರಜ್ಞರಾಗಿರುವಂತಹ ಸಂಕಲನಕಾರರಾದಂಥ ಸುರೇಶ್ ಅರ್ಸ್ ಎಲ್ಲಿದ್ದಾರೆ? ಸುರೇಶ್ ಅರ್ಸ್ ಅವರು ಬಂದಿದ್, ಸುರೇಶ್ ಅರಸ್ ಇರೋ ಕಡೆ ನಿಂತ್ಕೊಂಡ್ಬಿಟ್ರೆ ಸಾಕು. ನನ್ನ ಮೊದಲನೇ ಸಿನಿಮಾದಿಂದ ಇಲ್ಲಿಯವರೆಗೆ ನಿರಂತರವಾಗಿ ನನ್ನ ಜೊತೆ ಕೆಲಸ ಮಾಡಿರೋರು ಸುರೇಶ್ ಅರಸ್ ಅವರು. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುವಂಥವ್ರು. ನನ್ನ ಚಿತ್ರದ ಛಾಯಾಗ್ರಾಹಕರು ನಾಗರಾಜ್ ಅದ್ವಾನಿ. ಅವರ ಮೊದಲ ಛಾಯಾಗ್ರಹಣದ ಚಿತ್ರನೂ ನನ್ನದೇ. ಆ ಚಿತ್ರದಲ್ಲೇ, ಮೊದಲ ಚಿತ್ರದಲ್ಲೇ ಅವರು ರಾಜ್ಯ ಪ್ರಶಸ್ತಿಯನ್ನ ಪಡ್ಕೊಂಡ್ರು ಅವರು. ನನ್ನ ಜೊತೆ ಕೆಲಸ ಮಾಡ್ತಿರುವಂತಹ ಸಹ ನಿರ್ದೇಶಕರು, ಸಹಾಯಕ ನಿರ್ದೇಶಕರಿದ್ದಾರೆ. ನಟರಾಜ್ ಶಿವು ಮೈಸೂರಲ್ಲಿ ರಾಜ್ಕುಮಾರ್ ಫಿಲಂ ಇನ್ಸ್ಟಿಟ್ಯೂಟ್ ಅಂತ ನಡೆಸ್ತಿದ್ದಾರೆ. ಆಮೇಲೆ ಪ್ರವೀಣ್, ಇವರಿಬ್ಬರು ವೃತ್ತಿಪರ ಸಹ ನಿರ್ದೇಶಕರಲ್ಲ. ಇವರಿಬ್ಬರು ನನ್ನ ಸಿನಿಮಾಕ್ಕೆ ಮಾತ್ರ ಬರ್ತಾರೆ, ಆಮೇಲೆ ಅವರವ್ರ ಕೆಲಸಗಳಿಗೆ ಹೋಗ್ತಾರೆ. ಇನ್ನೊಬ್ರು ನನಗೆ ಸಹಾಯಕರು ನಮ್ಮ ಗೋಪಿ ಅಂತ, ಗೋಪಾಲ್ ಕೃಷ್ಣ ಅಂತ ಹೇಳಿ. ಈ ಶಮಿತಾ ಮಲ್ನಾಡ್ ಈಗಾಗಲೇ ಪರಿಚಯ ಆಗಿದ್ದಾರೆ. ಇನ್ನು ಕಲಾವಿದರಿದ್ದಾರೆ ನಮ್ಮಲ್ಲಿ. ಸುಂದರರಾಜ್ ಅವರ ಪರಿಚಯ ಗೊತ್ತು ನಿಮಗೆ, ರಂಜನಿ ರಾಘವನ್ ಗೊತ್ತು, ರಾಜಪ್ಪ ದಳವಾಯಿ ಅಂತ ಗೊತ್ಕೊಂಡಿದ್ದೀನಿ, ಪ್ರೊಫೆಸರ್ ರಾಜಪ್ಪ ದಳವಾಯಿ ಅವರು, ಇನ್ನೊಬ್ರು ಪ್ರೊಫೆಸರ್ ಸುಂದರರಾಜ್ ಅರಸು ಅವರು, ಶಿವಲಿಂಗ್ ಪ್ರಸಾದ್ ಅವರು. ಅಷ್ಟೇ ಅಲ್ಲ, ಇನ್ಯಾರಾದರೂ ಮರೆತಿದ್ರೆ ಅವರೇ ನಿಂತ್ಕೊಂಡ್ಬಿಡ್ಬೋದು, ಮೇಷ್ಟ್ರ ಕೆಲಸ ಮಾಡ್ತೀನಿ. ನಮ್ಮ ಗಾಯಕರನ್ನು ಈಗಾಗಲೇ ಒಬ್ಬರು ಬಂದಿದ್ದಾರೆ, ಅವರ ಪರಿಚಯವನ್ನು ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ನಿಂತ್ಕೊಳ್ಳಿ ಇನ್ನೊಂದ್ಸರಿ. ಇವರು ನನ್ನ ಸಿನಿಮಾದಲ್ಲಿ ಹಾಡಿರೋದಷ್ಟೇ ಅಲ್ಲ, ವೇದ ಸಿನಿಮಾದಲ್ಲಿ ಬಹಳ ಪ್ರಸಿದ್ಧವಾದ ಒಂದು ಶಿವರಾಜ್ ಕುಮಾರ್ ಅವರ ಚಿತ್ರದಲ್ಲಿ ಇವರು ಹಾಡಿದ್ದಾರೆ. ಇದಿಷ್ಟು ಜನ ತಂಡ ಇವತ್ತು ಇಲ್ಲಿ ಬಂದಿದೆ. ನನ್ನ ಅನೇಕ ಸ್ನೇಹಿತರು ಬಂದಿದ್ದಾರೆ, ಅವ್ರ ಪರಿಚಯ ಒಂದ್ಸರಿ ಮಾಡಿಕೊಡ್ಬೇಕಾಗಿತ್ತು, ಮಾಡಿದ್ದೇನೆ. 24 ಸಿನಿಮಾಗಳ ಬಗ್ಗೆ ಹೇಳುತ್ತಾ 22 ಸಿನಿಮಾದಲ್ಲಿ ಪ್ರಶಸ್ತಿ ಅಂದರು. ಅದು ಸಿನಿಮಾಕ್ಕೆ ಬಂದಿರೋ ಪ್ರಶಸ್ತಿ ಅಲ್ಲ, ಅದನ್ನು ಸ್ಪಷ್ಟಪಡಿಸ್ತೇನೆ. ಯಾಕೆಂದ್ರೆ ಯಾವ್ದಾದ್ರು ಒಂದೊಂದು ವಿಭಾಗಗಳಿಗೆ ನನ್ನ ಸಿನಿಮಾಗಳಿಗೆ ಪ್ರಶಸ್ತಿ ಬಂದಿರೋದು ನಿಜ. ಸಿನಿಮಾಕ್ಕೆ ಅಂತ ಪ್ರಶಸ್ತಿ ಬಂದು ಆಗಲೇ 10-12 ವರ್ಷ ಆಗಿದೆ, ಬಂದಿಲ್ಲ. ಆದರೆ ಸಿನಿಮಾದ ಯಾವ್ದಾದ್ರು ಒಂದು ವಿಭಾಗಕ್ಕೆ ಬರುತ್ತೆ. ನನಗೆ ಬರೋದಕ್ಕಿಂತ ವೈಯಕ್ತಿಕವಾಗಿ ಸಿನಿಮಾಕ್ಕೆ ಮತ್ತು ನನ್ನ ಜೊತೆಲಿ ಕೆಲಸ ಮಾಡಿರೋ ಪ್ರಶಸ್ತಿ ಬಂದಾಗಲೇ ಹೆಚ್ಚು ಸಂತೋಷ ಆಗುತ್ತೆ. ಹಾಗಾಗಿ ಈ ಸಿನಿಮಾದಲ್ಲೂ ಆ ಸಂತೋಷ ಬರಲಿ ಅಂತ ನಮ್ಮ ಸುಂದರರಾಜ್ ಹಾರೈಸಿದ್ದಾರೆ. ಅದು ನಿಜ ಆಗಲಿ ಅಂತ ಅಂದ್ಕೊಳ್ತಾ, ನಮ್ಮ ನಿರ್ಮಾಪಕರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ಹೋಗೋಣ.
ರಾಷ್ಟ್ರದ ಖ್ಯಾತ ಸಾಹಿತಿ, ಸಮಾಜದ ಸುಧಾರಣೆಯನ್ನು ಸದಾಕಾಲ ಬಯಸಿ ಸಾಹಿತ್ಯ ಕ್ಷೇತ್ರಕ್ಕೆ ಅಗಾಧ ಸೇವೆಯನ್ನು ಮಾಡಿರ್ತಕ್ಕಂಥ ಆತ್ಮೀಯರು, ಹಿತೈಷಿಗಳು ಆದ ಬರಗೂರು ರಾಮಚಂದ್ರಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಖ್ಯಾತ ಸಂಗೀತ ನಿರ್ದೇಶಕರು ಆತ್ಮೀಯರಾದ ಮಾನ್ಯ ಗುರುಕಿರಣ್ರವರೇ, ಸಹೋದರಿ ಶ್ರೀಮತಿ ಮಲ್ನಾಡ್ರವರೇ, ಈ ಚಲನಚಿತ್ರದ ನಿರ್ಮಾಪಕರಾಗಿರ್ತಕ್ಕಂಥ ಗೆಳೆಯರಾದ ಬಾಬು ಅವರೇ, ಅವರ ಧರ್ಮಪತ್ನಿ ಶ್ರೀಮತಿ ಕವಿತಾ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಚಲನಚಿತ್ರದ ನಿರ್ಮಾಣಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ನೈಪುಣ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರದ ಹಿರಿಯ ಸಾಧಕರುಗಳೇ, ಗೆಳೆಯರೇ, ಇವೆಲ್ಲ ನಮಗೆ ಹೊಸ ಅನುಭವಗಳು. ನಾನು ಸಿನಿಮಾ ಬರೋಕ್ಕಿಂತ ಮೊದಲೇ ಯಾವ ಸಿನಿಮಾದ್ದು ಹಾಡು ಕೇಳಿರಲಿಲ್ಲ. ಸಿನಿಮಾ ಬಂದ ಮೇಲೆ ಆ ಸಂಗೀತ ಹಾಡು ಜನಪ್ರಿಯ ಆದಮೇಲೆ ಕೇಳ್ತಿದ್ದೆ. ಇವತ್ತು ಬರಗೂರು ರಾಮಚಂದ್ರಪ್ಪನವರ ಸಾಹಿತ್ಯವನ್ನು ಹಾಗೂ ಈ ಸಂಗೀತವನ್ನು ಎರಡೂ ಸ್ವಪ್ನ ಮಂಟಪ ಸಿನಿಮಾ ಬರೋಕ್ಕಿಂತ ಮೊದಲ ಕೇಳುವ ಈ ಸದಾವಕಾಶ ನಮ್ಮದಾಯಿತು. ಆ ಕಾರಣಕ್ಕಾಗಿ ನಾನು ಬರಗೂರವ್ರಿಗೆ ನನ್ನ ವಿಶೇಷ ಕೃತಜ್ಞತೆಯನ್ನು ಹೇಳ್ತೇನೆ. ಈ ಮೂರು ಹಾಡಿನೊಳಗನ ನಾವು ಸಿನಿಮಾ ಏನಿರ್ಬೋದು ಅಂತ ಅಂದಾಜು ಮಾಡ್ಬೋದು.
ಬಹುಶಃ ಪ್ರೊಫೆಸರ್ ಬರಗೂರವ್ರಿಗೆ ಏನು ನಮ್ಮ ಇತಿಹಾಸ, ಸಂಸ್ಕೃತಿ, ಪರಂಪರೆ, ನಮ್ಮತನ, ಶ್ರೇಷ್ಠತೆ ಬಗ್ಗೆ ಆ ವಿಶೇಷವಾಗಿರ್ತಕ್ಕಂಥ ಕಳಕಳಿ ಇದೆ. ಆ ಕಳಕಳಿ, ಕಾಳಜಿ, ದಾಖಲಾತಿ ಇವತ್ತು ಅವರ ಸಾಹಿತ್ಯದ ಮೂಲಕ ನಮ್ಮೆಲ್ಲರಿಗೆ ಜಾಗೃತ ಮಾಡುವಂತೆ ಅಭಿವ್ಯಕ್ತಗೊಳಿಸಿದೆ ಹಾಗೆ ಅಂಥೇಳಿ ನಾನು ಭಾವಿಸಿಬಿಟ್ಟೆ. ಅವರು ನನಗೆ ಫೋನ್ನಲ್ಲಿ ಮಾತನಾಡಿದಾಗ ಕೆಲವು ನಿಮಿಷ, 2-3 ನಿಮಿಷ ಒಂದು ಈ ಏನು ಸ್ವಪ್ನ ಮಂಟಪ ಏನಿರ್ಬೋದು ಅನ್ನೋದನ್ನು ನನಗೆ ಹೇಳಿದರು. ಅವಾಗ ನನಗೆ ಭಾರಿ ಖುಷಿ ಅನ್ನಿಸ್ತು. ಯಾಕಂದ್ರೆ ಆಗ ತಾನೇ ಲಕ್ಕುಂಡಿ ಪ್ರಯೋಗವನ್ನು ಮಾಡಿ, ಲಕ್ಕುಂಡಿ ಆ ನಮ್ಮ ದೊಡ್ಡ ಯಜ್ಞ, ಪ್ರಾಚ್ಯಾವಶೇಷಗಳ ಅನ್ವೇಷಣೆಯ ಯಜ್ಞವನ್ನು ಮುಗಿಸಿ ಬೆಂಗಳೂರಿಗೆ ಬಂದಿದ್ದೆ ನಾನು. ಇವರು ಕತೆ ಹೇಳೋ ಮುಂದೆ, ಆಮೇಲೆ ಇವತ್ತು ನಾನು ಈ ಹಾಡುಗಳನ್ನು ಕೇಳುವಾಗ ನನಗೆ ಈ ಚಿತ್ರ ಎಷ್ಟು ನೋಡ್ತಿದ್ನೋ ಅಷ್ಟು ನಾನು ಲಕ್ಕುಂಡಿ ನೋಡ್ತಿದ್ದೆ ನಾನು. ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಲಕ್ಕುಂಡಿಯೊಳಗೆ ಪ್ರೊಫೆಸರ್ 101 ಗುಡಿಗಳು, 101 ಬಾವಿಗಳು, ಇತಿಹಾಸ ಪ್ರಸಿದ್ಧವಾದದ್ದು ಅಲ್ಲೆಲ್ಲ. ಒಂದೊಂದು ಗುಡಿ ಅಂದ್ರೇನು, ಒಂದೊಂದು ಗುಡಿ ಒಂದೊಂದು ಪ್ರವಾಸಿ ತಾಣ ಆಗಬೇಕು. ಆ ರೀತಿಯ ಶಿಲ್ಪಕಲೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೇಳುವ ಆ ಒಂದು ನಕ್ಷೆ, ಅವರ ಪ್ರಯತ್ನ, ಅವೆಲ್ಲ ನಿಮ್ಮೆಲ್ಲರಿಗೆ ಆಶ್ಚರ್ಯ ಆಗ್ಬೋದು, ನೋವಾಗುತ್ತೆ. ನಾವು ಮೊನ್ನೆ ಏನು ಪ್ರಾಚ್ಯಾವಶೇಷಗಳ ಅನ್ವೇಷಣೆ ಮಾಡಿದ್ವಿ, ಆ ಸಂದರ್ಭದೊಳಗೆ ನಮಗೆ 1200 ಪ್ರಾಚ್ಯಾವಶೇಷಗಳನ್ನು ನಾವು ಹುಡ್ಕೋದಕ್ಕೆ ಸಾಧ್ಯ ಆಯಿತು. ಜನ ತಂತಂತು ಎಂತೆಂಥ ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ಎಲ್ಲಿಂದ ತಗೊಂಡು ಬಂದರು ಅಂತೀರಿ ನೀವು?
ಬಣ್ಣಿ ಕೆಳಗಿನಿಂದ ತಗೊಂಡು ಬಂದರು, ತಿಪ್ಪೆಯಿಂದ ತಗೊಂಡು ಬಂದರು. ಅವರ ಮನೆ ಕಟ್ಟೆಯನ್ನ ತೆಗೆದು ಇಲ್ಲಿ ಕೆಳಗೈತೊಂದು ನಾವು ಹಿಂಗೆ ಡಬ್ಬ ಹಾಕಿವಿ ಅಂತೇಳಿ ಆ ಕಲ್ಲನ್ನು ಹೊರಳಿಸಿ ಅದನ್ನ ತಂದುಕೊಟ್ರು. ಅಲ್ಲಿ ನಮಗೆ ದೊರೆತಂಥ ಸುಮಾರು ಹತ್ತಾರು ಕಂಬಗಳು. ಬಹುಶಃ ನಾವೇನ್ರ ಗುಡಿ ಕಟ್ಟಿಸ್ತೀವಿ, ನಾವೇನ್ರ ಮಾಡ್ತೀವಿ ಅಂದ್ರೆ ಅಂಥ ಶಿಲ್ಪಕಲೆಯನ್ನು ಮಾಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಒಂದು ಐತಿಹಾಸಿಕ ಸ್ಥಳ, ನಮ್ಮ ಪರಂಪರೆಯನ್ನು ತಿಳಿಸುವಂಥ ಸ್ಥಳ. ಆ ಊರ ಜನರಿಗೆ ಅಭಿಮಾನ ಹುಟ್ಟಿಸ್ಬೇಕಲ್ಲ. ಬಹುಶಃ ಈ ಸ್ವಪ್ನ ಮಂಟಪದ ಮೂಲಕ ಬರಗೂರವರು ನಮ್ಮ ಜನರಲ್ಲಿ ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಹಿಂದಿನ ರಾಜರ ಸಾಧನೆಗಳ ಬಗ್ಗೆ ಒಂದು ರೀತಿ ಅಭಿಮಾನ ಕುದುರಿಸೋದಕ್ಕೆ ಅವರು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಭಾವಿಸ್ಕೋತೇನೆ ನಾನು.